Talking Parrots ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಾನೊಬ್ಬ ಸ್ಪೆಷಲ್ ಅತಿಥಿನ ನಿಮ್ಮನ್ನ ಪರಿಚಯ ಮಾಡಿಸ್ಕೊಡ್ಬೇಕು. ಯಾಕಂತಂದ್ರೆ ನಾವು ಸೆಲೆಬ್ರಿಟಿಗಳನ್ನ ಇಂಟರ್ವ್ಯೂ ಮಾಡ್ತೀವಿ ಅಥವಾ ಯಾವ ಯಾರು ಫೇಮಸ್ ಆಗಿರ್ತಾರೋ ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ. ಆದ್ರೆ ಯಾರು ಫೇಮಸ್ ಮಾಡಿರ್ತಾರಲ್ಲ, ಫೇಮಸ್ ಆಗೋದಕ್ಕೆ ಯಾರು ಸಪೋರ್ಟ್ ಮಾಡಿರ್ತಾರಲ್ಲ, ನಾನಿದೀನ ಮಗ, ನೀನು ಹೋಗಿ ಎಲ್ಲ ಕೆಲಸ ಮಾಡು ಅಂತ ನೋಡ್ಕೊಂಡಿರ್ತಾರಲ್ಲ, ಅವ್ರು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಾರೆ. ಅವರೇ ಅಪ್ಪ ಅಮ್ಮ. ಸೋಹಂ ಗುರೂಜಿಗೆ ಅವ್ ಕೈ ಜೋಡಿಸಿದ್ದು, ಅವರ ಕೈ ಗಟ್ಟಿಯಾಗಿ ಹಿಡ್ಕೊಂಡಿದ್ದು ಅವರ ಅಪ್ಪ ಮತ್ತು ಅಮ್ಮ. ಸೊ ಅವರ ಮುದ್ದಿನ ಅಪ್ಪ ಚನ್ನಪ್ಪ ಸರ್ ನನ್ನ ಜೊತೆಗಿದ್ದಾರೆ. ನಾನು ಪ್ರೀತಿಯಿಂದ ಅಂಕಲ್ ಅಂತ ಕರಿತೀನಿ. ಅವರು ಕೂಡ ಮಗಿ ವೈಲಿ ಅಂತ ಅಷ್ಟೇ ಪ್ರೀತಿಯಿಂದ ನನ್ನನ್ನು ಮಾತಾಡಿಸ್ತಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಅಂತ ಅಂದು ಬಂದೆ ನಾನು. ಅಂಕಲ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಮ್ಮ. ಚೆನ್ನಾಗಿದ್ದೀವಮ್ಮ.
ಕರೆಕ್ಟಾಗಿ ಹೇಳಿದ್ನಾ?
ಹೌದು ಹೌದು.
ಓಕೆ. ಸೊ ನಾವು ಫೇಮಸ್ ಆಗಿರೋರು, ಆ್ಯಕ್ಟ್ರೆಸ್ಸು, ಪೊಲಿಟಿಷಿಯನ್ಸು, ಇನ್ಫ್ಲೂಯೆನ್ಷರ್ಸು, ಅವ್ರು ಇವ್ರನ್ನೆಲ್ಲ ಮಾತಾಡಿಸ್ತೀವಿ. ಬಟ್ ಫೇಮಸ್ ಮಾಡಿದವ್ರು ಇಲ್ಲಿ ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸದೇ ಇದ್ರೆ ಹೆಂಗೆ ಅಂತ.
ಹಾಂ, ಅದೇ.
ಈ ಆಶ್ರಮನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ, ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದೀರಾ ಅನ್ನೋದು ನಾವಿಲ್ಲಿ ಹೆಜ್ಜೆ ಇಟ್ಟ ತಕ್ಷಣ ಗೊತ್ತಾಗುತ್ತೆ. ಯಾಕಂದ್ರೆ ಎಲ್ಲ ಜಾಗಕ್ಕೆ ಹೋದ್ರೂ ನಮ್ಗೆ ಇಷ್ಟೊಂದು ಪೀಸ್ಫುಲ್ ಆಗಿದೆ ಅಂತ ಅನ್ಸೋದಿಲ್ಲ. ಕೆಲವೊಂದು ಜಾಗಗಳು ಮಾತ್ರ ಅವ್ರು ಎಷ್ಟೇ ಲಕ್ಷ ಕೋಟಿ ಸುರಿದ್ರೂ ಕೂಡ ಈ ನೆಮ್ಮದಿಯಲ್ಲಿ ಸಿಗೋದಿಲ್ಲ.
ಹೌದು.
ಓಕೆ, ಸೊ ಇದೆಲ್ಲ ಸಾಕಾರಗೊಂಡಿದ್ದು ನಿಮ್ಮ ಮಗ ಗುರೂಜಿ ಸೋಹಂ ಶ್ರೀ ಅವರಿಂದ. ಸೊ ಏನ್ ಅನ್ಸುತ್ತೆ ನಿಮ್ಮ ಮಗನ ಬಗ್ಗೆ ನಿಮ್ಗೆ?
ನಮ್ಮ ಮಗನ ಬಗ್ಗೆ ಅನ್ಸೋದ್ಕಿಂತ ಮೊದಲೇನು ಅಂದರೆ, ನನಗೆ ಇಂಪಾರ್ಟೆಂಟು ಇಲ್ಲಿ ಒಂದೊಂದು ಸಸಿ ಹಾಕಿದ್ದೀನಲ್ಲ ಡ್ಯೂಟಿನಲ್ಲಿದ್ದಾಗ, ಸಸಿನಿಂದಲೇ ನನಗೆ ಆಶ್ರಮ ಚೆನ್ನಾಗಿ ಶೃಂಗಾರವಾಗಿ ಕಾಣಿಸ್ತಾ ಇರೋದು.
ಹಾ, <laughs> ಫಾದರ್ is father ನೋಡಿ ಅಲ್ಲಿ ನವಿಲ್ ಕೂಗ್ಕೊಳ್ತಾ ಇದೆ.
ಹಾಂ, ಶೃಂಗಾರವಾಗಿ ಕಾಣಿಸ್ತಾ ಇರೋದು. ಯಾಕೆಂದರೆ ಇದೊಂದು ಆಶ್ರಮ ಕಟ್ಟಬೇಕು ಡ್ಯಾಡಿ ಅಂತೇಳಿ ಒಂದು ಸರಿ ಯಾವಾಗಲೋ ಬಂದಾಗ ಹೇಳಿದರು.
ಹ್ಮ್,
ಅಪ್ಪ ಇದು ಕಾಂಪೌಂಡ್ ಹಾಕೋಕ್ಕಾಗತ್ತಾ ಅಂದರೆ, ಹೆಂಗೋ ನನಗೆ ಯಾರೋ ದಾನಿಗಳಿದ್ದಾರೆ ಹಾಕ್ಕೊಳ್ತೀನಿ ಡ್ಯಾಡಿ ಅಂದರು. ಆಯ್ತಪ್ಪ, ಯಾವತ್ತಿದ್ರೂ ಆಸ್ತಿ ನಮ್ಮ ಅಪ್ಪನಿಂದ ನನಗೆ ಬಂದಿದೆ, ಈ ಆಸ್ತಿ ನಿನಗೆ ಸೇರಬೇಕಾದ್ದೆ, ಆಯ್ತಪ್ಪ ಕಟ್ಕೊಳ್ಳಿ ಅಂತ ಹೇಳಿದೆ. ಬಂದು ಮಾಡಿದ್ರು. ಅದನ್ನು ಮೇಂಟೆನೆನ್ಸ್ ಇಂಪಾರ್ಟೆಂಟು.
ಹೌದು.
ಇಲ್ಲಿ ವಾಚ್ಮ್ಯಾನ್ಗಳಿರ್ತಾರೆ, ಏನು ಸುಮ್ಮನೆ ನಿದ್ದೆ ಹೊಡಿತಾ ಇರ್ತಾರೆ.
ಹ್ಮ್ <laughs>
ಎಷ್ಟೇ ವಾಚ್ಗಳು ವಾಚ್ಮ್ಯಾನ್ಗಳು ಬಂದ್ರೂ ಡ್ರಂಕ್ ಕುಡಿದು ಬಿಡ್ತಾರೆ, ಮನಿಕೊಂಬಿಡ್ತಾರೆ.
ಹ್ಮ್ ಹ್ಮ್
ನಾನು ಹದಿನೈದು ದಿನ ಬೆಂಗ್ಳೂರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಇದೆಲ್ಲ ಹುಲ್ಲು ಬೆಳೆದಿರ್ತದೆ.
ಹ್ಮ್
ಆವಾಗ ಗ್ರಾಸ್ ಕಟ್ಟಿಂಗು ಮಿಷಿನ್ ತಗೊಂಬಂದೆ, ಒಂದು ಟಿಲ್ಲರ್ ಮಿಷಿನ್ ತಗೊಂಬಂದೆ.
ಹ್ಮ್ ಹ್ಮ್
ನಾನೇ ಉತ್ಬಿಟ್ಟು ಗ್ರಾಸ್ ಕಟ್ಟಿಂಗ್ ಮಾಡಿಬಿಟ್ಟು ಅವ್ರಿಗೆ ತಿಂಗ್ ತಿಂಗ್ಳಿಗೆ ಸಂಬಳ.
ಹ್ಮ್
ಎರಡು ಜೀವದ ಪ್ರಾಣಿ ಮಡಗಿದ್ದೀನಿ, ನಾಯಿಗಳು.
ಹ್ಮ್
ನಾಯಿಗೋಸ್ಕರ ಅವ್ರಿಗೆ ಹದಿನೈದು ಸಾವಿರ ಸಂಬಳ ಕೊಡ್ತೀನಿ.
ಹ್ಮ್ ಹ್ಮ್. ಅಂದ್ರೆ ನಿಮ್ಗೆ ಆ ನಾಯಿ ಅಂದ್ರೆ ಅಷ್ಟು ಪ್ರೀತಿ.
ಇದ್ದಿದ್ದ ಪ್ರೀತಿ ಅವಿದ್ರೇ ಇಲ್ಲಿ ನಮ್ಮ ಆಶ್ರಮ ಅನ್ಸ್ಕೊಳ್ಳೋದು,
ಓಕೆ. ಹ್ಮ್ ಹೌದು.
ಇಲ್ಲಾಂದರೆ ಇಲ್ಲಿ ಆಶ್ರಮ ಅನ್ಸ್ಕೊಳ್ಳಲ್ಲ.
ನಿಮ್ಗೆ ಆಶ್ರಮ ಮಾಡ್ಬೇಕು ಅಂತ ಅಂದಾಗ ಸೋಹಂ ಶ್ರೀಗಳು ಅಷ್ಟೇ.
ಮಾಡ್ಕೊಳ್ಳಿ ಹಿಂದೆ. ಹಾಂ, ಆಮೇಲೆ ಸ್ವಲ್ಪ ಸಹಕಾರ ಕೊಡ್ಯಾಡಿ ಅಂದರು.
ಓಕೆ.
ನಾನು ಏನೇನು ಬೇಕೋ ಸಣ್ಣ ಪುಟ್ಟ ಸಹಕಾರ ಕೊಟ್ಟೆ.
ಹ್ಮ್ ಹ್ಮ್. ಅದೆಲ್ಲದಕ್ಕಿಂತ ಸಹಕಾರ ದೊಡ್ಡದು ಯಾವ್ದು ಗೊತ್ತಾ? ನೀವು ಇಲ್ಲಿ ನಿಂತ್ಕೊಂಡು ಅಪ್ಪ ಅಮ್ಮ ಇಬ್ರು ಆಗು ಹೋಗು ನೋಡ್ಕೊಳ್ಳೋದಾಗಿರ್ಬಹುದು, ಅವ್ರು ಬರ್ಲಿ ಬರ್ದೇ ಇರ್ಲಿ, ಇದೆಲ್ಲ ನೋಡ್ಕೊಳ್ತಿದ್ದೀರಲ್ಲ, ತುಂಬಾ ಗ್ರೇಟು.
ಖಂಡಿತ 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 ಖಂಡಿತ.
ನಿಮ್ ರಿಟೈರ್ಮೆಂಟ್ ಲೈಫ್ ತುಂಬಾ ಚೆನ್ನಾಗಿ ಹೋಗ್ತಿದೆ ಅಂತ ಅರ್ಥ ಹಾಗಾದ್ರೆ ಅಲ್ವಾ?
ಹೌದು ಮೇಡಮ್, ಹೌದು ಮೇಡಮ್.
ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು?
ನಾನು ಎರಡು ಸಾವಿರದ ಹದಿನೇಳನೇ ಇಸ್ವಿ ಮೇ ಮೂವತ್ತೊಂದಕ್ಕೆ ರಿಟೈರ್ಡ್ ಆದೆ.
ಹ್ಮ್
ರಿಟೈರ್ಡ್ ಆಗಿ ಒಂದು ಆರು ತಿಂಗಳು ಅಲ್ಲಿದ್ದು ನೋಡಿದೆ, ಬೆಂಗಳೂರಾಗ ಇರೋಕ್ಕಾಗಲ್ಲ.
ಹ್ಮ್
ನಾನು ವಾಕ್ ಮಾಡಿ ನೋಡಿದೆ, ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೋಗಿ ನೋಡಿದೆ, ಅಲ್ಲಿ ಇರೋಕ್ಕಾಗಲ್ಲ ಮೇಡಮ್.
ಹ್ಮ್ ಹ್ಮ್
ಮನೆ ಒಳಗೆ ಮಿಸ್ಸಸ್ಸು ನಾವು ಇದ್ಕೊಂಡ್ರೆ ಎಷ್ಟೊತ್ತು ಅಂತ ಮನೇಲಿರೋದು.
ಹ್ಮ್ ಹ್ಮ್
ನಾನೇನಿದ್ರು ಈ ತೋಟದಲ್ಲಿ ಈ ಸಸ್ಯಗಳ ಜೊತೆ ಇರಬೇಕು ಅಂತೇಳಿ ನಾನು ವಾರಕ್ಕೊಂದ್ಸರಿ ಇಲ್ಲಿಗೆ ಬರ್ತಾಯಿರ್ತೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ, ನಿಮ್ಮ ಆಶ್ರಮ ಟೂರ್ ಮಾಡ್ತಾ ಇದ್ದೀನಿ ನಾನು.
ಹ್ಞೂ,
ಸೊ ಏನೇನಿದೆ ಇಲ್ಲಿ, ಏನೇನ್ ತುಂಬಾ ಸ್ಪೆಷಲ್ ಇದೆ? ಗಿಡ ಆಗಿರ್ಬೋದು ಅಥವಾ ಸಸಿ ಆಗಿರ್ಬೋದು.
ಮಾವಿನ ಗಿಡ ಇದೆ, ಒಂದು ಎಂಬತ್ತು ಮಾವಿನ ಮರ ಇದೆ.
ಆ ಹ್ಮ್
ಆಮೇಲೆ ಒಂದು ನಲವತ್ತೈದು ತೆಂಗಿನ ಮರ ಇದೆ, ಅಡಿಕೆ ಮರ ಒಂದು ಇನ್ನೂರೈವತ್ತಿದೆ, ಇನ್ನು ಎಲ್ಲ ಹೂವು ಇದೆ, ರುದ್ರಾಕ್ಷಿ ಗಿಡ ಇದೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್. ವಾವ್. ಹ್ಮ್
ರುದ್ರಾಕ್ಷಿ ಗಿಡನೂ ಇದೆ.
ಹ್ಮ್
ಪ್ರತಿಯೊಂದು ಯಾರ್ಯಾರು ಏನೇನು ಒಂದೊಂದು ಸಸಿ ತಂದು ಕೊಡ್ತಾರೋ ಎಲ್ಲ ಸಸಿನೂ ಹಾಕಿದೆ.
ಹ್ಮ್
ಈ ಕಿತ್ತಳೆ ಇದೆ, ಆಮೇಲೆ ಸೀಬೆ ಸೀಬೆ ಹಣ್ಣಿದೆ, ಆಮೇಲೆ ಮೂಸಂಬಿ ಇದೆ, ಪ್ರತಿಯೊಂದು ಹಣ್ಣಿದೆ.
ಹ್ಮ್ ಹ್ಮ್. <laughs> ಸೋಹಂ ಗುರೂಜಿಲಿ ನಿಮ್ಗೆ ತುಂಬಾ ಇಷ್ಟ ಆಗೋದೇನು?
ಹ್ಞೂ, ಪ್ರೀತಿ ಮಗ, ಒಳ್ಳೆ ಮಗ, ಒಳ್ಳೆ is a very good.
ಹ್ಮ್ Hmm
Soham ಗುರೂಜಿನೂ ಅಷ್ಟೇ. ನನ್ನ ಎರಡು ಹೆಣ್ಮಕ್ಳು ಇನ್ನೂ ಒಳ್ಳೆ ಮಕ್ಕಳು.
ಹ್ಮ್
ಆ ಹೆಣ್ಣು ಎರಡು ಹೆಣ್ಮಕ್ಳು, ಒಬ್ಳು ಇಂಜಿನಿಯರ್ ಇದ್ದಾಳೆ, ಒಬ್ಬಳು ಬಿ ಎಸ್ ಸಿ ಇದ್ದಾಳೆ.
ಹ್ಮ್ ಹ್ಮ್
ಅವರು ಈಗ ಒಬ್ಬ ದೊಡ್ಡ ಮಗಳು ಮಗ ಅಲ್ಲೇ ಸರ್ ಎಂ ವಿಶ್ವೇಶ್ವರಯ್ಯದಲ್ಲಿ ವಿ ಟಿನಲ್ಲಿ ಇದು ಇಂಜಿನಿಯರ್ ಮಾಡ್ತಾಯಿದ್ದಾನೆ.
ಹ್ಮ್ ಹ್ಮ್.
ಒಬ್ಬ ಎಮ್ ಎಮ್ ಎ ಸ್ಕೂಲೊಳಗೆ ಕಾಲೇಜೊಳಗೆ ಅವನು first year P U C. ಆಮೇಲೆ ಇನ್ನು ಚಿಕ್ಕ ಮಗಳ ಮಕ್ಕಳು, ಇಂಜಿನಿಯರ್ ಮಗಳ ಮಕ್ಕಳು ಅವರಿಬ್ಬರೂ ಏರ್ಫೋರ್ಸಾಗಿದ್ದಾರೆ, ಏರ್ಫೋರ್ಸ್ ಸ್ಕೂಲ್ ಓದ್ತಾ ಇದ್ದಾರೆ. ಇನ್ನು ಮಗನ ಮಕ್ಕಳು ಕೆನಡಾದಲ್ಲಿ ಓದ್ತಾವ್ರೆ.
ಅಲ್ಲ, ನೀವು ಎಷ್ಟು ಡೌನ್ ಟು ಅರ್ತ್, ಎಷ್ಟು ಸಿಂಪಲು, ಎಷ್ಟು ಇದು ಅಲ್ಲ ಅಂತ ಅಂದ್ರೆ ಇಷ್ಟೆಲ್ಲ ಇದೆ, ಬಟ್ ನನಗೆ ಈ ಇದ್ರಲ್ಲಿ ತೃಪ್ತಿ ಇದೆ ಅಂತ ಅಂದು ಒಂದ್ ಸ್ವಲ್ಪನೂ ಅಹಂಕಾರ ಇಲ್ಲ, ಒಂದ್ ಸ್ವಲ್ಪನೂ ಇದು ಇಲ್ಲ. ಓ ನನ್ ಮಗ ಇಷ್ಟೆಲ್ಲ ಮಾಡಿದಾನೆ ನನಗೇನ್ ಬಿಡು ಅಂತ ಅಂದ್ಬಿಟ್ಟು, ಅಥವಾ ಏ ನನ್ ಮಕ್ಳು ಹಿಂಗೆಲ್ಲ ಇದಾರೆ ನಾವ್ ಆರಾಮಾಗಿರ್ಬಹುದು ಅಂತ ಅಂದ್ಬಿಟ್ಟು ಊರಿಗೆಲ್ಲ ಹೇಳ್ಕೊಂಡು ಓಡಾಡೋದ್ರ ಮಧ್ಯೆ ಇಂಥ ಮಾಸ್ಟರ್ ಪೀಸ್ ಇರೋದ್ ರೇರ್ ಅನ್ಸುತ್ತೆ.
ಇಲ್ಲ ಸಭಾ ಅವರೇ, ಈಗ ವಿಷಯ ಏನು ಅಂದರೆ, ನಮ್ಮ ತಂದೆಯೊಬ್ಬರು ಗಾಡಿ ಬಾಡಿಗೆ ಹೊಡೆದು ನಮಗೆಲ್ಲ ಓದಿಸ್ತಾಯಿದ್ರು, ವ್ಯವಸಾಯಗಾರರು.
ಹಾ. ಹ್ಮ್
ನಮಗೆಲ್ಲ ಹೊಲ ಉಳೋದು, ಕುಂಟೆ ಹೊಡೆಯೋದು, ಹೊಲ್ಬೆ ಹೊಡೆಯೋದು ಎಲ್ಲ ಹೇಳ್ಕೊಟ್ಟಿದ್ರು.
ಹ್ಮ್
ಆದ್ದರಿಂದ ನಾವೊಂದು ಎಸ್ ಎಲ್ ಸಿ ಮಾಡಿಕೊಂಡು Magadi road corporation junior college ಓದ್ಕೊಂಡು ಸುಬ್ರಹ್ಮಣ್ಯೇಶ್ವರ ಕೋಆಪ್ರೇಟಿವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮೊದಲು ಒಂದು ಇದರೊಳಗೆ ಒಂದು ವರ್ಕ್ಶಾಪ್ನ ಕೆಲಸ ಮಾಡಿಕೊಂಡು ಆಮೇಲೆ ಸುಬ್ರಹ್ಮಣ್ಯೇಶ್ವರ ಕೋಪ್ರೇಟಿವ್ ಬ್ಯಾಂಕ್ ಹೋದೆ, ಯಾರೋ ನಿಮ್ಮಂಥವ್ರ ಸಹಕಾರದಿಂದ. ಆವಾಗ ಯಾರೋ ನಮ್ಮ ರಿಲೇಷನ್ ಒಂದು ಹೆಣ್ಣು ಹೆಣ್ಣು ಕೊಟ್ಟು ಮದುವೆ ಮಾಡಿದ್ರು. ಆ ಬ್ಯಾಂಕ್ನಲ್ಲಿ ಇದ್ದಂಗೆ ನನ್ನ ಮಗ ಹುಟ್ಟಿದ.
ಹ್ಮ್ ಹ್ಮ್
ನನ್ನ ಮಗ ಹುಟ್ಟಿದ ಆರು ತಿಂಗಳಿಗೆ ಪೊಲೀಸ್ ಇಂಟ್ರು ಬಂತು.
ಪೊಲೀಸಪ್ಪ.
ಪೊಲೀಸ್ ಇಂಟ್ರು ಬಂತು, ಪೊಲೀಸಿಗೆ ಸೇರಿದೆ. ನಂದೇನು ಅಂತಂದರೆ, ನಾವು ಅವಾಗ ಸ್ವಲ್ಪ ನಮ್ಮ ತಂದೆ ಆರು ಜನ ಸಾಕಬೇಕಾಯಿತು, ರೈತ. ಅವತ್ತು ಏನು ನಮಗೆ ಊಟ ಬಟ್ಟೆಗೆ ಏನು ತೊಂದರೆ ಮಾಡಿರಲಿಲ್ಲ. ನಾವು ಏನೋ ಮಾಡಿ ಎಜುಕೇಷನ್ ಮಾಡಬೇಕು, ಯಾರನ್ನ ಬೆಂಗಳೂರಾಗ ನಿಮ್ಮಿಂದ ನಿಮ್ಮಂಥವ್ರು ಪ್ಯಾಂಟು ಶರ್ಟ್ ಹಾಕೊಂಬಂದ್ಬಿಟ್ರು ಅಂದರೆ ನಾವು ಹತ್ತು ಹದಿನೈದು ಜನ ಅವ್ರ ಹಿಂದೆನೇ ಇರುವು, ಹತ್ತು ಹದಿನೈದು ಜನ ಅವ್ರ ಹಿಂದೆನೇ ಇರುವು.
ಓಕೆ.
ಅವರು ಬಂದು ಬೆಂಗಳೂರಿಗೆ ಹೋಗೋ ತನಕನೂ ನಾವು ಬಸ್ ಹತ್ಸೋಕೋ ಇಲ್ಲ ಕಾರ್ ಹತ್ಸೋಕೋ, ಹುಡುಗರು ಹುಡುಗಿದೀರು ಎಲ್ಲರೂ ಸಾಕು, ಬೆಂಗಳೂರಾಗ ಅವರೇ ಇವರು ದೊಡ್ಡವರು ಸಾಹುಕಾರರು ಅಂತ ನಾವು ತಿಳ್ಕೊಂಡಿದ್ದು.
ಯಾರು ಹುಡುಗಿಯರ ಹುಡುಗರ? ಈ ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ಸಾಕು.
ಆಮೇಲೆ ಏನೋ ಮಾಡಿ ನಾವು ಹಿಂಗೆ ಆಗ್ಬೇಕಲ್ಲ ಅಂತ ಹೇಳಿ ನಾನು ಸ್ವಲ್ಪ ಕಷ್ಟಪಟ್ಟು ಆಮೇಲೆ ಆರ್ಕ್ ವೆಲ್ಡರ್ ಆಗಿ grill, gate, rolling shutter, trusses, windows, collapsible ಗೇಟೆಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಏನೋ ನನ್ನ ಅದೃಷ್ಟವಶಾತ್ತು ಪೊಲೀಸ್ ಇಲಾಖೆ ಬಂತು.
ಹ್ಮ್
ಆ ಪೊಲೀಸ್ ಇಲಾಖೆ ಈಶ್ವರನ ಸಾಕ್ಷ್ಯನೇ ನನಗೆ ಒಳ್ಳೆ ಜ್ಞಾನ ಕೊಡ್ತು, ಒಳ್ಳೆ ನಮ್ಮ ದೇವರು ಒಳ್ಳೇದು ಮಾಡಿ ನನ್ನ ಸಂಸಾರ ಉದ್ಧಾರ ಮಾಡ್ತು.
ಹ್ಮ್ ಹ್ಮ್ Very nice. ನೀವು ಮಾಡಿರೋ ಅಥವಾ ನಿಮ್ಮ ಪೂರ್ವಜರು ಮಾಡಿರೋ ಒಳ್ಳೆ ಕರ್ಮಗಳು ಅಂತ ಅನ್ಸುತ್ತೆ. ಸೊ ದೇವ್ರು ನಿಮ್ಗೆ ಇದೆಲ್ಲದ್ರಿಂದ ಕೊಟ್ಟು ಕಾಪಾಡಿ ಬೆಳೆಸ್ತಾ ಇದ್ದಾನೆ.
ಆದ್ರೂ ನಾನು ಪೊಲೀಸ್ ಇಲಾಖೆಗೆ ಸೇರಿದ ಮೇಲೆ ಮೇಲಧಿಕಾರಿಗಳು ಏನು ಹುಕುಂ ಕೊಡ್ತಾರೋ ಅದನ್ನು ತಪ್ಪು ತಾಜ ಚಾಚು ತಪ್ಪದೆ ಮಾಡಿದ್ರಿಂದ ನನ್ನೆಲ್ಲ ಆಫೀಸರ್ಗಳು ಲೈಕ್ ಮಾಡೋರು.
ಹ್ಮ್ ಹ್ಮ್
ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂದರೆ ಈ ಡ್ಯೂಟಿಗೆ ಎಂಟು ಗಂಟೆಗೆ ಬಾ ಅಂತ ಅಂದರೆ ನಾನು ಏಳು ಗಂಟೆಗೆ ಅಲ್ಲಿರೋನು.
ಆ.
ಅದಕ್ಕಿಂತ ಮೊದಲು ನಮ್ಮ ಹೆಂಗಸ್ರದ್ದು ಅರ್ಧ ಪೊಲೀಸ್ ಕೆಲಸ ಇದೆ. ಏನು ಅಂದರೆ ರಾತ್ರಿ ಒಂದು ಗಂಟೆಗೆ ಡ್ಯೂಟಿಗೆ ಬರಬೇಕು ಅಂದರೆ ಅವಳು ಹನ್ನೊಂದು ಗಂಟೆಗೆ ಎಬ್ಬಿಸ್ತಿರೋಳು, ಪಾಪ ಕಾಯ್ಕೊಂಡಿರೋಳು, ಅಲಾರಾಮ್ ಇದ್ದಂಗೆ. ಅವಳು ಬಟ್ಟೆ ಒಗೆದು, ಬರೆ ಒಗೆದು, ಸಾಕ್ಸ್ಗಳು ಒಗೆದು ನಮಗೆಲ್ಲ ಪ್ರಿಪೇರ್ ಮಾಡಿ ಕಳಿಸ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಹೆಂಗಸ್ರದ್ದು ಕೊಡುಗೆ ಇದೆ, ತುಂಬ ಇದೆ.
ತುಂಬಾ ಇದೆ ಪೊಲೀಸ್ ಕೆಲ್ಸ
ನನ್ನ ಮಗನಿಗೂ ಇದೆ, ನನಗೂ ಇದೆ, ನನ್ನ ಮಕ್ಕಳಿಗೂ ಇದೆ, ನನ್ನ ಹೆಣ್ಮಕ್ಳಿಗೂ ಇದೆ.
ಅಲ್ವಾ?
ಇಂಥದ್ದು ಮಾಡಬೇಡ ಅಂದರೆ ನಾವು ಮಾಡೋಕ್ಕೋಗಲ್ಲ.
ಹ್ಮ್
ನೋಡಿ, ಇವತ್ತು ಯಾವುದೋ ಒಂದು ದೇವ್ರ ಕಾರ್ಯ ಮಾಡಬೇಕಾಯ್ತು, ಒಂಬತ್ತು ಗಂಟೆಗೆ ಮಾಡೋಣ ಅಂದರೆ ಆಗಲ್ಲ, ರಾವುಗಾಲ ಹನ್ನೆರಡು ಕಾಲಿಗೆ ಮಾಡಬೇಕು ಅಂದರು.
ಹ್ಮ್ ಹ್ಮ್
ಈಗ ಹನ್ನೆರಡಕ್ಕೂ ಅವರು ಹಂಗೆ ಹೇಳಿದ್ರಿಂದ ಇದೆಲ್ಲ ಮಾಡ್ಕೊಂಡು ಮೇಡಮ್.
ಹ್ಮ್ ಹ್ಮ್ ಓಕೆ.
ಹಾಂ,
ಸೊ ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಚೆನ್ನಾಗಿದೆ.
ಚೆನ್ನಾಗಿದೆ? ಹಾ.
ಮೊನ್ನೆ ಒಂದು ಆರುನೂರು ಏಳ್ನೂರು ಜೇನು ಕಚ್ಚಿದು, ಜೇನು ಕಚ್ಚಿ ಅದೃಷ್ಟವಶಾತ್
ಆರ್ನೂರು ಏಳ್ನೂರು ಜೇನ್ ಕಚ್ಚಿದ್ರೆ ಯಪ್ಪ ದೇವ್ರೇ ಉಳಿತಾರ?
ಆಮೇಲೆ ಯಾರೋ ಎತ್ತು ಯಾರೋ ಎತ್ಕೊಂಡು ಜೀಪ್ನಲ್ಲಿ ಹಾಕ್ಕೊಂಡು ಹೋಗಿ ಸೋಲೂರು ಹಾಸ್ಪಿಟ್ಲಿಗೆ ಹಾಕಿ ಅಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ.
ಗಟ್ಟಿ ಗಟ್ಟಿ ಜೀವ ನಿಮ್ದು.
ಅಲ್ಲಿಂದ ಬಿ ಜಿ ಎಸ್ಗೆ ಹೋಗಿ ಒಂದು ಎರಡು ಎರಡೂವರೆ ದಿವಸ ಐ ಸಿನಲ್ಲಿ ಮಡಗಿ ಆಮೇಲೆ ಏನೋ ಅದೃಷ್ಟವಶಾತ್ ನೀವು ಪೊಲೀಸ್ ಇಲಾಖೆಯಲ್ಲಿ ಇರೋದ್ರಿಂದ ಎಕ್ಸಸೈಸ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಒಳ್ಳೆ ಸ್ಟಾಮಿನಾ ಇದೆ, ಬದುಕೊಂಡಿದ್ದೀರಾ ಅಂತ ಹೇಳಿದ್ರು.
ಹ್ಮ್ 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 ನಿಮ್ಗೆ ದೇವ್ರು ಇನ್ನೂ ಚೆನ್ನಾಗಿಟ್ಟಿರ್ಲಿ, ಆ, ಗಟ್ಮುಟ್ಟಾಗಿಟ್ಟಿರ್ಲಿ, ನಾವು ಪದೇ ಪದೇ ಭೇಟಿ ಮಾಡೋ ತರ ಆಗಿರ್ಲಿ.
ಹಾಂ
ಸೊ ಅಂಕಲ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರು ಕೊಡೋ ಪ್ರೀತಿ ಇದೆಯಲ್ಲ, ಅದು ನಿಷ್ಕಲ್ಮಶ. ಮನುಷ್ಯನಿಗೆ ದುಡ್ಡಿದ್ರೆ ಮಾತ್ರ ಎಲ್ಲ ಅಂತ ಅಲ್ಲ, ಆದ್ರೆ ಆ ನಿಷ್ಕಲ್ಮಶ ಪ್ರೀತಿ ಇದೆಯಲ್ಲ, ನ ಇತರರಿಂದ ಏನು ಎಕ್ಸ್ಪೆಕ್ಟ್ ಮಾಡದೆ ಕೊಡುವಂತ ಪ್ರೀತಿ, ಅದ್ ಮಾತಾಡ್ಸೋದು, ಅದ್ ನನಗಷ್ಟೇ ಅಲ್ಲ, ನಾನು ಫ್ಯಾಮಿಲಿ ಫ್ರೆಂಡ್ ಆಗಿರ್ಬೋದು, ಬಟ್ ಇಲ್ಲಿ ಬರೋ ಬೇರೆ ದೇಶದ ಸ್ಟೂಡೆಂಟ್ಸ್ಗಳಿಗೂ ಕೂಡ ಅದನ್ನ ಕೊಡ್ತಾರೆ.
ಮಾಡೋದು
ಹೋಗುವಾಗೆಲ್ಲ ನಿಮ್ಗೆ ನಮ್ಮನ್ ಅಲ್ವಾ?
ಅಳ್ ಅಳ್ತಾರೆ ಅಳ್ತಾರೆ ಅಂಕಲ್ ಅಂತ ತಬ್ಕೊಂಡು ಅಳ್ತಾರೆ. ಆ ಮಟ್ಟಿಗೆ ಅವರಿಗೆ ಯಾವ ಟೈಮಿಗೆ ಬಿಸಿನೀರು ಬೇಕೋ, ಏನು ಬೇಕೋ ಅವರಿಗೆ, ಇಲ್ಲ ಮೆಡಿಕಲ್ ಶಾಪ್ದೇ ಬೇಕಾಗುತ್ತೆ ಹೆಣ್ಮಕ್ಳಿಗೆ, ಒಂದೊಂದು ಟ್ರೀಟ್ಮೆಂಟ್ ಮಾಡ್ತೀವಿ. ಆದರೆ ಹಿಂದೆ ಒಂದು ಸರಿ ಕೊರೋನಾ ಬಂತು ಸಭಾವರೇ, ಕೊರೋನಾ ನೋಡಿ ಇಪ್ಪತ್ತ ನಾಲ್ಕನೇ ತಾರೀಕು ಇಪ್ಪತ್ತೈದಕ್ಕೆ ನಮ್ಮದು ಮುಗೀತಾ ಇದೆ, ಇಪ್ಪತ್ತ್ನಾಲ್ಕಕ್ಕೆ ಲಾಕ್ಡೌನ್ ಆಗೋಯ್ತು.
ಹ್ಮ್ ಹ್ಮ್
ಒಂದು ಒಂದೂವರೆ ತಿಂಗಳು ತಿರ್ಗಾ ಮತ್ತೆ ಅವ್ರನ್ನ ಇಲ್ಲಿ ಇಟ್ಕೊಂಡು ಅವರಿಗೆ ಎಲ್ಲ ಸ್ಪೆಷಲಿಟೀಸು, ಊಟ ಬಿಡಿ ಸೋಹಮ್ ಗುರೂಜಿ ಅರೇಂಜ್ ಮಾಡಿದರು, ಊಟ ಒಂದು ಹಾಕ್ಬಿಟ್ರೆ ಆಗಲ್ಲ.
ಹ್ಮ್ ಹೌದು,
ಅವರಿಗೆ ಲವಲವಿಕೆಯಿಂದ ಅವ್ರಿಗೇನು ಡ್ರೆಸ್ ಬೇಕೋ, ಅವ್ರಿಗೇನು ಬಟ್ಟೆ ಬೇಕೋ, ಬರೀಬೇಕು, ಎಂಟರ್ಟೈನ್ಮೆಂಟ್ ಮಾಡಬೇಕು, ಅವ್ರಿಗೆಲ್ಲ ನಗುಮುಖದಲ್ಲಿ ಮಾಡಿಸಿ ಕಳಿಸ್ತೀವಿ ಮೇಡಮ್.
ಎಂಟರ್ಟೈನ್ ಮಾಡ್ಬೇಕು. ಹ್ಮ್ ಅವಾಗ್ಲೇ ಗೊತ್ತಾ ನಾನು ಫಸ್ಟ್ ಟೈಮ್ ಆಶ್ರಮಕ್ಕೆ ಬಂದಿದ್ದು.
ಹೌದೌದು, ಹಾಂ,
Right uncle, thank you so much.
thank you madam,
ಹೀಗೆ ಇರಿ, ಗಟ್ಮುಟ್ಟಾಗಿರಿ, ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ, ಇನ್ನಷ್ಟು ಸಸಿಗಳನ್ನ ಬೆಳೆಸಿ, ನಿಮ್ಮ ಈ ಆಶ್ರಮ ಸದಾ ಹಚ್ಚ ಹಸಿರಾಗಿರ್ಲಿ ಅಂತ ಹೇಳ್ತೀನಿ.
thank you madam. ಬೆಳೆಸ್ತೀನಿ.
ನಮ್ಗೆ ಯಾರು ಫೇವ್ರೇಟ್ ಅಂತ ಕೇಳಿದ್ರೆ ನಾವು ಪಟ್ ಅಂತ ಹೇಳೋದು ನಮ್ಮ ಅಜ್ಜ ಅಜ್ಜಿ ಅಂತ ಅಂದು, ಯಾಕಂದ್ರೆ ಅವ್ರಿಗೂ ನಾವು ಫೇವ್ರೇಟ್ ಆಗಿರ್ತೀವಿ. ಸೊ ಇಲ್ಲೊಂದು ಹಿರಿ ಜೀವ ಸೋಹಂ ಗುರೂಜಿ ಅವರ ತಂದೆ ಹೋಗಿದ್ರು, ಮುಗ್ದಿತ್ತು ಇಂಟರ್ವ್ಯೂ. ಏ ಸಭಾ ಮಗಿ ಒಂದ್ ವಿಷಯ ಹೇಳಲಿಲ್ಲ ಅಂತ ವಾಪಸ್ ಬಂದ್ರು. ಏನಂತ ಕೇಳೋಣ ಮೊಮ್ಮಕ್ಳ ಬಗ್ಗೆ ಅಂತದು. ಹಾ
ಏನಿಲ್ಲ, ನನ್ನ ಮೊಮ್ಮಕ್ಕಳು ನನ್ನ ಮಿಸ್ ಮಾಡ್ಕೊಂಬಿಟ್ಟಿದ್ದಾರೆ, ನಾನು ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ.
ಹೌದು. ಹ್ಮ್
ಬಟ್ ಯಾವಾಗ್ಲೂ ಫೋನ್ ಮಾಡ್ತಾಯಿರ್ತೀನಿ, ಏನೇನೋ ನನ್ನ ಮೊಮ್ಮಗ ಭಾರಿ ಚೆನ್ನಾಗಿ ಮಾಡ್ತಾನೆ, ವಿಭು ಭಾರಿ ಆ್ಯಕ್ಟಿವಿಟಿ ಇದ್ದಾನೆ.
ಹ್ಮ್ ವಿಭು ಆ
ನನ್ನ ಮೊಮ್ಮಗಳು ಏನು ಉದ್ದ ಉದ್ದ ಬೆಳೆದ್ಬಿಟ್ಟಿದ್ದಾಳೆ.
ಅಲ್ವಾ ಭುವಿ.
ಹಾಂ, ಅವಳು first year P U C ನೋಡಿದ್ರೆ ಅವಳು ಡಿಗ್ರಿ ಸ್ಟೂಡೆಂಟ್ ಕಣಂಗೆ ಕಾಣಿಸ್ತಾ ಇದ್ದಾಳೆ.
ಹಾ ಹಾ ಹೌದು. ಹ್ಮ್
ಆದ್ದರಿಂದ ನನ್ನ ಮೊಮ್ಮಕ್ಕಳನ್ನ ಯಾವಾಗಲೂ ನೆನೆಸ್ಕೊತಾ ಇರ್ತೀನಿ, ದಿನ ಒಂದು ಸರಿ ಫೋನ್ ಮಾಡ್ತಾಯಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅವ್ರ ಬಗ್ಗೆ ಇಷ್ಟು ಹೇಳೋಕ್ಕೆ, ಅವ್ರು ಚೆನ್ನಾಗಿ ವಿದ್ಯಾಭ್ಯಾಸ ಆಗಲಿ, ಕೆನಡಾಗೆ ಹೋಗ್ಬಿಟ್ಟಿದ್ದಾರೆ, ವಿದ್ಯಾಭ್ಯಾಸ ಮಾಡ್ಕೊಂಬರಲಿ ಅಂತ ನಾನು ಹಾರೈಸ್ತೀನಿ.
ಎಸ್, ಇದು ಎಲ್ಲ ಆ, ಅಜ್ಜಂದ್ರ ಕನಸು, ಎಲ್ಲ ಅಜ್ಜಿಯಂದ್ರ ಕನಸು. ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮನೆತನದ ಜವಾಬ್ದಾರಿಯನ್ನ ಮರ್ಯಾದೆಯನ್ನ ಕಾಪಾಡಬೇಕು, ನಮ್ಮ ಮನೆತನವನ್ನ ವಿಸ್ತಾರ ಮಾಡಬೇಕು ಅನ್ನೋದು ಅದು ಈಡೇರ್ಲಿ ನಾನು ಆಶಿಸ್ತೀನಿ.
ಆಯ್ತು, thank you.
Thank you.